ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆ್ಯಕ್ಚುಲಿ ತಪ್ಪಲು ಪಲ್ಯ ಮಾಡ್ಬೇಕಂತ ಹೇಳಿ ಇದು ಹರಿ ಪಲ್ಯ ರೀ. ಸೊ ಹರಿ ಪಲ್ಯ ಮಾಡೋಣ ಅಂತ, ಹಾಗೆ palakrice ಮಾಡೋಣ ಅಂತ ಹೇಳಿ ಪಾಲಕ್ನ ಕುದಿಯಾಕಿಟ್ಟೀನಿ. ಇದು ಬೆಳಗ್ಗೆ ನಾಷ್ಟಾ ಟೈಮಿಗೆ ಏನಾಗುತ್ತಲ್ಲ ಅಷ್ಟ ಟೈಮ್ದಾಗ ಮಾಡ್ಕೊಂಡ್ಬಿಟ್ಟಿರ್ತೇನೆ ರೀ ನಾನು. ಹಾಗೆ ನಾಷ್ಟಾಕಂತ ಹೇಳಿ ಇವತ್ತು ರಾಗಿ ಹಿಟ್ಟಿನ ದೋಸೆ. ಸೊ ರಾಗಿ ದೋಸೆ ಅಂದ್ರೆ ಮಸ್ತ್ ಆಕ್ಕವ್ರಿ, ಟೇಸ್ಟಿ ಆಕ್ಕವ. ಸೊ ಇದು ತಾಲಿಪಟ್ಟಿ ಏನೋ ರೆಸಿಪಿ ಮಾಡಿ ಹಾಕಿದ್ದೀನಿ, ಬಟ್ ರಾಗಿ ದೋಸೆ ರೆಸಿಪಿ ಮಾಡಿ ಹಾಕಿಲ್ಲ. ಬಟ್ ಇದು ಭಾಳ ಈಸಿ ರೀ. ಇದೇನೋ ರಾಗಿ ಹಿಟ್ಟಿಗೆ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ರಾಗಿ ದೋಸೆನ ಮಾಡ್ಕೊಂಡ್ರಂತೂ ಮಸ್ತ್ ಆಕತ್ರಿ, ಟೇಸ್ಟಿನೂ ಇರುತ್ತೆ, ಹಾಗೆ ಮಕ್ಕಳಿಗೂ ಚಲೋ ರೀ, ಹೆಲ್ದಿಯಾಗಿ ಇರ್ತೀವಿ. ಸೊ ಹಿಟ್ಟಂತೂ ಕಲಸಿಟ್ಟೆ. ಇವಾಗ ಸ್ವಲ್ಪ ಟೀ ಅದು ಕುಡಿಯೋದು ಕಡಿಮೆ ಅಲ್ರಿ ನಾನು, ಹಾಗಾಗಿ ಒಂದು ಕಪ್ ಹಾಲು ತೊಗೊಂಡಿದ್ದೀನಿ. ಕೆಲವೊಮ್ಮೆ ಹಾಕೋಬೇಕಂದ್ರೆ ಬೋರ್ನ್ವಿಟಾ ಹಾಕೊಂಡು ಕುಡಿತೀನಿ, ಇಲ್ಲ ಅಂದ್ರೆ ಅದನ್ನು ಸ್ಕಿಪ್ ಮಾಡಿಬಿಡ್ತೀನಿ. ಜಸ್ಟ್ ಬರೀ ಹಾಲು ಅಷ್ಟೇ ಹಾಕೋತೀನಿ, ಅದಕ್ಕೆ ಒಂಚೂರು ಸಕ್ಕರೆ ಕೂಡ ಹಾಕೋದಿಲ್ರಿ ನಾನು. ಅಂದ್ರೆ ಹಾಲು ಒಳಗೆ ನಾವು ಏನಾರ ಐಟಮ್ ಹಾಕೊಂಡ್ರು ಅಂದ್ರೆ ಅದರ ಅಂಶ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ. ಇಲ್ಲ ನಿಮಗೆ ಟೇಸ್ಟಿ ಯಾವಾಗ ಚೇಂಜ್ ಬೇಕಂದ್ರೆ ಹಾಕೋಬಹುದ್ರಿ, ಸಕ್ಕರೆ ಹಾಕೋರಿ, ಇಲ್ಲ ಅಂದ್ರೆ ಬೋರ್ನ್ವಿಟಾ ಹಾಕೊಂಡಾರ ಕುಡೀರಿ, ನಡೀತದ ರೀ. ಅಷ್ಟ್ರಿಗೆ ಇವಾಗ ದೋಸೆ ಮಾಡ್ಕೊಡ್ಬೇಕಲ್ಲ, ಸೊ ಪೂಜೆ ಎಲ್ಲ ಮುಗೀತು. ಈಗ ದೋಸೆ ಮಾಡ್ಕೊಂತನ ಇವೇನು ಕಾಯಿಪಲ್ಯ ಅದಾವಲ್ಲ ಅವನ್ನೆಲ್ಲ ಹೆಚ್ಕೊಂತನ ಮಾಡ್ಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ಇದು ಹಿಟ್ಟಿನ ದೋಸೆ ಅಂದ್ರೆ ಸ್ವಲ್ಪ ಟೈಮ್ ಹಿಡಿತೈತ್ರಿ. ಇದು ನಿಧಾನವಾಗಿ ಮೀಡಿಯಮ್ ಫ್ಲೇಮ್ದಾಗ ನಾವು ದೋಸೆ ಮಾಡ್ಬೇಕಾಕತಿ ಇದನ್ನು. ಅದಕ್ಕೆ ಅಷ್ಟು ಟೈಮ್ದಾಗ ಸುಮ್ಮನೆ ಖಾಲಿ ನಿಂದ್ರದು ಯಾಕಂತ ಹೇಳಿ ನಾನು ಇರೋ ಹೇಳಿದ್ನ ತಪ್ಪಲು ಪಲ್ಯ ಮಾಡ್ಕೋಬೇಕು, ಹಾಗೆ palakrice ಮಾಡ್ಕೋಬೇಕು ಅಂಥೇಳಿ ಅದೆಲ್ಲ ಮಸಾಲೆಗಳ್ನ ಹುರ್ಕೊಂಡ್ರಾಯ್ತು ಅಂತ ಹೇಳಿ ವಿಚಾರ ಮಾಡ್ಕೊಂಡಿದ್ದೀನಿ. ಇವಾಗ ಪಾಲಕ್ ಅಂತರೂ ಕುದಿಯಾಕಿಟ್ಟಿದ್ನೆಲ್ಲ ಕುದ್ದೈತ್ರಿ. ಈಗ ಸ್ವಲ್ಪ ಬಸದ್ ತಕ್ಕೊಂಡ್ಬಿಡೋಣ. ಅಂದ್ರೆ ಎಲೆ ತಪ್ಪಲ ಏನೈತಲ್ಲ ತಕ್ಕೊಂಡ್ ಇಟ್ಕೊಂಡ್ಬಿಡ್ಬೇಕ್ರಿ, ಅಂದ್ರ ಚಲೋ ಆಕತಿ. ಅದನ್ನ ಜಾರಿಗೆ ಹಾಕೊಳಕತ್ತೀನಿ, ಅಂದ್ರೆ ಕಲರ್ ಚೇಂಜ್ ಆಗೋದಲ್ರಿ. ಬಿಸಿನೀರ್ನಾಗ ಹಂಗ ಆರ್ಲಂತ ಬಿಡ್ತೇವಲ್ಲ, ಅದು ಕಲರ್ ಒಂಥರ ಡಾರ್ಕ್ ಬ್ರೌನಿ ಟೈಪ್ ಆ ಥರ ಬಂದ್ಬಿಡ್ತೈತ್ರಿ. ಅದು ಸರಿ ಬರೋಲ್ಲ, ಗ್ರೀನ್ ಬರೋದಿಲ್ಲ ಚಂದಂಗ. ಅದಕ್ಕಾಗಿ ಕುದೀತಂದ್ರ ಬಡಬಡ ತೆಗೆದು ಒಂದ್ ಜಾರಿಗೆ ಹಾಕೊಂಡ್ಬಿಡ್ರಿ, ಇಲ್ಲ ನೀವು ಬೇರೆ ಪ್ಲೇಟಿಗಾರ ಹಾಕೊಂಡ್ಬಿಡ್ರಿ, ಅದ ನೀರಾಗೆ ಇಡಾಕ್ ಹೋಗ್ಬೇಡ್ರಿ. ಸೊ ಈಗ ಅದನ್ನ ತೆಗಿಯಾಕತ್ತೀನಿ ನಾನು, ತೆಗೆದ ಡೈರೆಕ್ಟಾಗಿ ಜಾರಿಗೆ ಹಾಕೊಳಕತ್ತೀನಿ. ಯಾಕಂದ್ರೆ ಮತ್ತೆ ಯಾಕೆ ಇನ್ನೊಂದು ಇದಕ್ಕೆ ಪಾತ್ರೆ ಹಾಕೊಳ್ಳೋದೈತಿ, ಹೆಂಗಾರು ಮಿಕ್ಸಿ ಮಾಡಬೇಕು ಅದನ್ನ. ಅದಕ್ಕೆ ಅದನ್ನ ಜಾರಿಗೆ ಹಾಕೊಂಡು ಅದ್ರೊಳಗೆ ನಮ್ಗೆ ಬೇಕಾಗಿದ್ದ ಐಟಮ್ ಎಲ್ಲ ಹಾಕೋಬೇಕಲ್ರಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕೊಂಡು ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ, ಅಂದ್ರೆ ಟೇಸ್ಟ್ ಆಗುತ್ತೆ. ಸ್ವಲ್ಪ ನಾನು ಈ ಸರಿ ಖಾರ ಉಪ್ಪು ಕಡಿಮೆ ಹಾಕಿದೆ, ಯಾಕಂದ್ರೆ ನಮ್ಮ ಮನೆಯವರು ಸ್ವಲ್ಪ ಮಸಾಲೆ ಕಡಿಮೆ ಹಾಕೊಂಡಿದ್ರು, ಹಿಂಗಾಗಿ ಸ್ವಲ್ಪ ಮಸಾಲೆ ಕಡಿಮೆ ಹಾಕಿ ಮಾಡಿದ್ದೀನಿ ರೀ ಇವತ್ತು ಈ ಸರಿ. ತಪ್ಪಲ್ ಪಲ್ಯಗಳನ್ನ ಮಕ್ಳು ತಿನ್ನೋದಿಲ್ಲಪ್ಪ ಅಂದ್ರೆ ಅಟ್ಲೀಸ್ಟ್ ರೈಸಿಗೆ ಅದು ಹಾಕಿ ಈ ರೀತಿಯಾಗಿ ಮಾಡಬಹುದು. ರೈಸ್ ಒಳಗೂ ತಪ್ಪಲ ಯೂಸ್ ಮಾಡಿಬಿಟ್ಟು ರೈಸ್ಗಳನ್ನ ಮಾಡ್ಕೋಬಹುದ್ರಿ. ಅದ್ರದ್ದು ಕೆಲವೊಂದು ರೆಸಿಪೀಸ್ ನಾನು ಒಂದೊಂದಾಗಿ ಹಾಕ್ತಾ ಹೋಗ್ತೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ಯಾರು ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಶೇರ್ ಕೂಡ ಮಾಡಿ. ಹಾಗೆ ಕಮೆಂಟ್ ಒಳಗೆ ನಿಮ್ಮ ಅನಿಸಿಕೆಗಳನ್ನ ಹಾಕಿ, ಯಾಕಂದ್ರೆ ನಿಮ್ಮ ಕಮೆಂಟ್ ಕೂಡ ನಮಗೆ ಅಷ್ಟೇ ಅತಿ ಅಮೂಲ್ಯವಾದದ್ದು. ಇವಾಗ ಹಂತ್ರು ಹಂಚು ಕಾದಿತ್ತನ ನೋಡೋಣ್ರಿ. ಈಗ ಇಲ್ಲ ಅಂದ್ರೆ ಬಡ ಬಡ ಎಲ್ಲ ಏನೇನ್ ಬೇಕಾಗಿರ್ತೈತಲ್ಲ ಐಟಮ್ಸ್ಗಳ್ನ ಕಟ್ ಮಾಡ್ಕೊಳಕರ ಟೈಮ್ ಸಿಗ್ತೈತಿ ಅಂತ ಹೇಳಿ. ಅಂದ್ರೆ ನಾ ಇದಕ್ಕೆ ಅಲ್ಲ ಅದೆಲ್ಲ ಹಾಕಿರ್ತೇನಲ್ರಿ, ಸೊ ಅಲ್ಲ ಎಲ್ಲ ಕಟ್ ಮಾಡಿ ಹಾಕೊಂಡ್ಬಿಟ್ರೆ ಆಯ್ತು ಅಂತ ಹೇಳಿ ಅದನ್ನ ನಾನು ಪಾಲಕ್ ರೈಸ್ ಮಾಡತ್ತೇನಲ್ರಿ, ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಹಾಕೊಳಕತ್ತೀನಿ ರೀ ಈಗ ಅದಕ್ಕೆ. ಮೊದ್ಲೇದಕ್ಕೆ ನಾವ್ ಏನ್ ಹಾಕ್ತೇವಲ್ರಿ ದೋಸೆ, ಯಾವಾಗಲೂ ಒಮ್ಮೆ ದೊಡ್ಡದ್ ಹಾಕ್ಬಾರ್ದು, ಸಣ್ಣದ ಒಂದಿಟ್ಟು ಹಾಕಿ ತೆಗಿಬೇಕಾಗತ್ತ ಮೊದ್ಲೇದು ದೋಸೆ. ಅಂದ್ರ ಅದು ಏನಪ್ಪಾ ಅಂದ್ರ ಒಂದೊಂದ್ ಕಡೆ ಅದು ದೇವ್ರಿಗೆ ಒಂದು ತೆಗೆದಿಟ್ಟಂಗ ಅಂತ ಹೇಳಿ, ದೇವ್ರಿಗೆ ಒಂದ್ ಪಾಲು ಅಂತ ಹೇಳಿ ನಾವ್ ಎತ್ತಿಟ್ಟಂಗ ಅಂತ ಆ ರೀತಿಯಾಗಿ ಅಂತಾರೆ. ಇನ್ ಕೆಲವ್ರು ಏನಂತಾರೆ, ಒಂದೇದಿನ ತೆಗೆದಿರ್ತೇವಲ್ರಿ ಮನ್ಯಾಗ ಸಣ್ಣ ಮಕ್ಳು ಇರ್ಲಿ ಅಥವಾ ದೊಡ್ಡವ್ರೇ ಇರ್ಲಿ, ದೃಷ್ಟಿ ತೆಗದ್ ಕೆಲ್ಸ ನನ್ನ ಮಾಳ್ಗಿ ಮೇಲೆ ಹಾಕ್ತಾರ ಅಂತ. ಬಟ್ ಇವಾಗಿಲ್ ಮಾಳ್ಗಿ ಮೇಲೆ ಹಾಕಕ್ಕಾಗತ್ತೆ. ಸೊ ದೃಷ್ಟಿ ಅದು ಸಣ್ಣ ಮಕ್ಳಿದ್ದ ದೃಷ್ಟಿ ತೆಗದ್ ಕೆಲ್ಸ ನಾವು ಹೊರಗೆ ಆಕ್ಳಿಗೆ ಅದು ಕೊಟ್ಬಿಟ್ಟಿರ್ತೇವಿ, ಇಲ್ಲ ಅಂದ್ರೆ ಹಂಗೆ ಹೊರಗಡೆ ಪಕ್ಷಿಗಳು ತಿಂದ್ ಹೊಕ್ಕ ಅಂತ ಹೇಳಿ ಗಾರ್ಡನ್ದಾಗ ಹಾಕ್ಬಿಟ್ಟಿರ್ತೇನ್ರಿ ನಾನು. ಬೆಳ್ಳುಳ್ಳಿ ಅದು ಎಲ್ಲ ಸುಲ್ಕೊಳತ್ತೇನ್ರಿ, ಯಾಕ ತಪ್ಪಲ್ ಪಲ್ಯಕ್ಕ ಬೇಕಲ್ರಿ ಬೆಳ್ಳುಳ್ಳಿ ಅಂತ ಹೇಳಿ, ಅದಕ್ಕಂತ ಹೇಳಿ ಅದನ್ನೆಲ್ಲ ಈಗ ಸುಲ್ಕೊಂತನ ಕೆಲಸ ಮಾಡಾಕತ್ತೀನ್ರಿ. ಇಲ್ಲ ಅಂದ್ರ ಲೇಟ್ ಆಗ್ಬಿಡ್ತೈತ್ರಿ ಎಲ್ಲಾನು ಕೂಡ. ಆಗ ದೋಸೆ ಅಂದ್ಕೊಂಡು ಭಾಳ ಲೇಟ್ ಆಗತ್ತೆ ಅಂತಾನೆ ಹೇಳಿದ್ನಲ್ಲ ನಿಮ್ಗೆ. ಸೊ ಹಿಟ್ಟಿನ ದೋಸೆ ಲೇಟ್ ಆಗತ್ತಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕೆಲ್ಸಗಳನ್ನ ಮಾಡ್ಕೊಂತ ಹೋದ್ರೆ ಬೆಸ್ಟ್ ಇರುತ್ತ ಅಂತ ಹೇಳಿ ಒಂದೊಂದಾಗಿ ನಾನು ಮಾಡ್ಕೊಂತ ಹೊಂಟೇನ್ರಿ. ಇವಾಗ ದೊಡ್ಡದಾಗಿ ದೋಸೆ ಹಾಕಿ ನಮ್ಮ ಅತ್ತೆಯವ್ರಿಗೆ ಫಸ್ಟ್ ಹಾಕೊಟ್ಟಿರ್ತೇನ್ರಿ. ಅವ್ರು ತಿಂದ ಆದ್ಮೇಲೆ ನನ್ಗೆ ಹಾಕೊಂಡು ದೋಸೆ ಮಾಡ್ಕೊಂಡೆ ತಿಂತೀನ್ರಿ. ನೋಡ್ರಿ ದೋಸೆ ಅಂತೂ ಇದನ್ನ ತಿಡೋ ಹಂಗಿಲ್ರಿ, ತೀಡಿರ ಏನಾಗ್ಬಿಡ್ತಾವು ಅಂಟ್ಕೊಂಡ್ಬಿಡ್ತೈತ್ರಿ, ಚೆನ್ನಾಗಿ ಏಳೋದಿಲ್ಲ. ಸ್ವಲ್ಪ ಹಂಗ ಮೇಲ್ಗಡೆನ ಹಾಕ್ಬೇಕಾಕತ್ರಿ ಇದನ್ನ ದೋಸೆ ಹಿಟ್ಟನ್ನ. ಇಲ್ಲ ಅಂದ್ರೆ ಅದು ಅಂಟ್ಕೊಂಡ್ಬಿಡ್ತೈತ್ರಿ, ಅದು ಸರಿ ಬರೋದಿಲ್ಲ, ತೆಗಿಯಾಕ ಬಾ ಗುದ್ದಾಡಿಸ್ತೈತ್ರಿ. ಅದಕ್ಕಾಗಿ ಹೇಳೋದು ರಾಗಿ ದೋಸೆ ಮಾಡ್ರೆ ಜಸ್ಟ್ ಮೇಲ್ಗಡೆನ ನೀವು ಹಿಟ್ಟನ್ನ ಹಾಕ್ಬಿಡ್ರಿ ಸಾಕು. ನೋಡ್ರಿ ನಮ್ ರಾಗಿ ದೋಸೆ ಅಂತೂ ಮಸ್ತ್ ಆತ್ರಿ, ರೆಡಿ ಆತು. ಇನ್ನು ನಾವು ನಾಷ್ಟಾ ಮಾಡಿ ಉಳ್ದದ್ ಅಡ್ಗಿ ಮಾಡ್ಕೋಬೇಕಲ್ಲ, ಅದಕ್ಕ ಬಡ ಬಡ ಎಲ್ಲಾರು ಮಾಡ್ಕೊಂಡು ನಮ್ಮ ಅತ್ತಿ ಮಾಡ್ಕೊಂಡು ಆಮೇಲೆ ನಾನು ಮಾಡ್ಕೊಂಡು ತಿಂದೆ ನೋಡ್ರಿಪ್ಪ. ಈಗ ನಾಷ್ಟಾ ಅಂತೂ ಆತು. ಇನ್ನು ರೈಸ್ ಮಾಡ್ಕೋಬೇಕಲ್ಲ ಮಧ್ಯಾಹ್ನಕ್ಕ ಅಂತ ಹೇಳಿ ನಾನು ಪಾಲಕ್ ರೈಸ್ ಮಾಡ್ತೀನಿ ಅನ್ನೆಲ್ಲ. ಸೊ ಪಾಲಕ್ ರೈಸ್ ಸ್ವಲ್ಪ ಜಾಸ್ತಿ ಮಾಡತ್ತೀನಿ, ಯಾಕಂದ್ರೆ ನೀವು ಅನ್ಸ್ಬೋದು ಎಷ್ಟ್ ದೊಡ್ಡ ಡಬ್ರಿ ಇಟ್ರಲ್ಲ ಅಂತೇಳಿ. ಅದು ನನಗಷ್ಟ ಅಲ್ರಿ, ನಮ್ಮ ಮಮ್ಮಿ ಮನೆಗೂ ಒಂದಿಷ್ಟು ಕೊಟ್ರಾಯ್ತು ಅನ್ನ ಅಂತ ಹೇಳಿ ಮಾಡಾಕತ್ತೀನ್ರಿ. ಇದ್ರದ್ದೆಲ್ಲ ನಾ ರೆಸಿಪಿ ಮೊದ್ಲೇಕಿನ ವಿಡಿಯೋದಾಗ ಹಾಕೇನ್ರಿ, ಅದ್ರಾಗ ಹೋಗಿ ಚೆಕ್ ಮಾಡ್ಕೋಬಹುದು. ನೋಡ್ರಿ ನಮ್ದು ರೈಸ್ ಹೆಂಗಾಗೈತಿ ಅನ್ನೋದ್ ನಾ ನಿಮ್ಗೆ ತೋರಿಸ್ತೇನ್ರಿ. ಮಸ್ತ್ ಆಗೈತಿಲ್ರಿ ರೈಸ್, ಸೂಪರ್ ಆಗಿದೆ. ಸೊ ಮಸ್ತ್ ಸ್ಮೆಲ್ ಅಂತೂ ಮಸ್ತ್ ಬರಾಕತ್ತದ. ಸೊ ಡೆಬ್ಬಿಗಂತೂ ಹಾಕೊಂಡೇರಿ, ಡೆಬ್ಬಿಗೆ ಹಾಕೊಂಡು ಇನ್ನೇನ ತಗೊಂಡ್ ಹೋಗ್ಬಿಟ್ರ ನಮ್ಮ ಮಮ್ಮಿ ಮನೆಗೆ ಕೊಟ್ಬಿಡೋಣ. ಸೊ ಅವರು ಯಾವಾಗಾರು ಮಮ್ಮಿ ಏನಾರು ಮಾಡಿದ್ರೆ ಸ್ಪೆಷಲ್ ಕೊಟ್ ಕಳ್ಸಿರ್ತಾರೆ. ಆಮೇಲೆ ಅವರಿಗೆ ಪಾಲಕ್ ರೈಸ್ ಅಂದ್ರೆ ಭಾಳ ಇಷ್ಟ ರೀ, ಅದಕ್ಕೆ ಪಾಲಕ್ ರೈಸ ಮಾಡೀನಿ. ಪಾಲಕ್ ರೈಸ್ ಮಾಡಿ ಕೊಟ್ ಕಳ್ಸಾತೀನಿ. ಹೋಗೋ ಟೈಮ್ದಾಗ ಆಂಬುಲೆನ್ಸ್ ಏನೋ ಸೌಂಡ್ ಬಂತೆ, ಅಥವಾ ಆಂಬುಲೆನ್ಸ್ ಐತು ಏನೋ, ಏನಪ್ಪಾ ಇದು ಪೊಲೀಸರ ಜೀಪ್ ಅವ್ರದ್ದು ಹಿಂಗ ಸೈರನ್ ಅವಾಜ್ ಬರಾಕತ್ತಿತ್ತು ಸೌಂಡ್. ಸೊ ಏನಂತ ಗೊತ್ತಾಗ್ಲಿಲ್ಲ. ಇವತ್ತಂತೂ market day. So market day ಅಂತ ಹೇಳಿ ಇವತ್ತು ನಮ್ಗೆ ಬೇಕಾಗಿರೋ ತರಕಾರಿ ತೊಗೊಂಬಂದಿದೆ. ನಮ್ಮ ಶಾಪು ಆಕ್ಚುಲಿ ಮೇಲ್ಗಡೆ ನಾವು ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕತ್ತೀವ್ರಿ ಅದನ್ನ. ಸೊ ಅದನ್ನೆಲ್ಲ ರಿನೋವೇಷನ್ ಮಾಡ್ಲಿಕ್ಕತ್ತೀವಿ.
ಅದ ನೋಡ್ರಿ ನಮ್ದು ಮೇಲ್ಗಡೆ ಅಂಗಡಿದು ರೆನೋವೇಷನ್ ಸ್ಟಾರ್ಟ್ ಆಗಿದೆ. ಹಾಗೆ ನಾನು ತಗೊಂಡು ಹೋಗುವಾಗ ಸಂತೆ ಒಳಗೆ ಇದನ್ನ ಗೆಣಸ್ ನೋಡಿದೆ ರೀ ನಾನು. ಗೆಣಸಂತ್ರು ಮಸ್ತ್ ಇರ್ತಾವ್ರಿ, ಚಲೋ ಅನಿಸ್ತದ. ಅದು ಯಾವಾಗಾರ ಒಮ್ಮೆ ಬರ್ತದಲ್ಲ, ಸೊ ಗೆಣಸ್ ಬಂತಂದ್ರ ಮಾರ್ಕೆಟ್ ಒಳಗ ನೀವು ತಿನ್ನೋದನ್ನ ಮಾತ್ರ ಬಿಡಾಕ್ ಹೋಗ್ಬಿಡ್ರಿ, ತಗೊಂಡ್ ಬರ್ರಿ. ನಿಮ್ಗೆ ಅದದು ಒಂದ್ ರೆಸಿಪಿ ಮಾಡಿ ಹಾಕ್ತೀನಿ ರೀ. ಹುಡುಗ ನೋಡ್ರಿ ಎಷ್ಟ್ ಈಟ ಅದಾನ, ಆದ್ರೂ ಮೆಣಸಿನ್ಕಾಯಿ ಹಚ್ಕೊಂಡ್ ಕುಂತಾನ್ರಿ. ಇವು ಕೆಂಪ್ ಮೆಣಸಿನ್ಕಾಯಿ ನೋಡಿ ನಂಗ ಜೀವ ತಡಿಲಿಲ್ರಿ, ಬಡ ಬಡ ತೊಗೊಂಬಂದೆ ರಂಜಕ್ ಮಾಡ್ರ ಆಯ್ತು ಅಂತ ಹೇಳಿ ಅದನ್ನೊಂದ್ ಪಾವ್ ಕಿಲೋ ಅಷ್ಟ ತೊಗೊಂಬಂದೆ ರೀ. ಯಾಕ ಖಾರ ಅಲ್ರಿ, ಬರೀ ಖಾರ ಮಾಡಕ್ ಅಷ್ಟ ರೀ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಸಪೋರ್ಟ್ ಮಾಡ್ರಿ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ದಾಗ ಮತ್ತೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಬಾಯ್ ಬಾಯ್, thank you.